ಸೌಜನ್ಯ ಪ್ರಕರಣದ ಕುರಿತು ವಿಶ್ವನಾಯಕ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಸೇನೆ ಕರ್ನಾಟಕ ಯುವ ಅಧ್ಯಕ್ಷ ರಾಝಿಕ್ ಖಾನ್ ಹೇಳಿಕೆ: ಸೌಜನ್ಯ ಪ್ರಕರಣವು ಕರ್ನಾಟಕದ ನ್ಯಾಯಾಂಗ ವ್ಯವಸ್ಥೆ ಮತ್ತು ಸಮಾಜದ ನೀತಿ ಮೌಲ್ಯಗಳಿಗೆ ಸಂಬಂಧಿಸಿದ ಬಹುಮುಖ್ಯ ಪ್ರಕರಣವಾಗಿದೆ. 2012ರಲ್ಲಿ ನಡೆದ ಈ ದಾರುಣ ಘಟನೆಗೆ ಇನ್ನೂ ನ್ಯಾಯ ದೊರಕಿಲ್ಲವೆಂಬುದೇ ನಮ್ಮೆಲ್ಲರಿಗೂ ವಿಷಾದಕರ ಸಂಗತಿಯಾಗಿದೆ. ನಾನು ಯುವ ನಾಯಕನಾಗಿ ನ್ಯಾಯದ ಪರ ಹೋರಾಡುವುದು ನನ್ನ ಕರ್ತವ್ಯ ಎಂದು ಭಾವಿಸುತ್ತೇನೆ. ನಾವು ಶಾಂತಿಯುತ ರೀತಿಯಲ್ಲಿ ನಮ್ಮ ಧ್ವನಿ ಎತ್ತಬೇಕು. ಸೌಜನ್ಯ ಕುಟುಂಬಕ್ಕೆ ನ್ಯಾಯ ಸಿಗುವಂತೆ ಸಮಾಜದಲ್ಲಿ ಜಾಗೃತಿಯನ್ನು ಮೂಡಿಸಬೇಕು. ಈ ಸಂಬಂಧ ಸರ್ಕಾರ ಮತ್ತು ನ್ಯಾಯಾಂಗ ವ್ಯವಸ್ಥೆಗೆ ನಮ್ಮ ಮನವಿ, ಈ ಪ್ರಕರಣವನ್ನು ಮತ್ತೆ ಪರಿಶೀಲಿಸಿ ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆ ನೀಡಬೇಕು. ನಮ್ಮ ರಾಜ್ಯದ ಯುವ ಜನತೆಗೆ ನನ್ನ ವಿನಂತಿ, ನಾವು ಈ ವಿಚಾರದಲ್ಲಿ ಶಾಂತಿ ಮತ್ತು ಸತ್ಯದ ಮಾರ್ಗದಲ್ಲೇ ಇರಬೇಕು. ಸಾಮಾಜಿಕ ಮಾಧ್ಯಮಗಳಲ್ಲಿ ಸುಳ್ಳು ಮಾಹಿತಿಯನ್ನು ಹರಡುವ ಬದಲು ನ್ಯಾಯಕ್ಕಾಗಿ ಜವಾಬ್ದಾರಿಯುತ ಹೋರಾಟ ಮಾಡೋಣ. ನ್ಯಾಯದ ಬೆಂಬಲಕ್ಕೆ ನಾನು ಸದಾ ತಯಾರಿದ್ದೇನೆ. ಸೌಜನ್ಯ ಅವರಿಗೆ ನ್ಯಾಯ ಸಿಗಲಿ, ಇದು ನಮ್ಮ ಎಲ್ಲರ ಹಕ್ಕು ಎಂದು ಯುವ ಅಧ್ಯಕ್ಷ ರಾಝಿಕ್ ಖಾನ್ ತಿಳಿಸಿದ್ದಾರೆ.